ಪ್ರಶಾಂತ್ ಸರ್, ನಿಮ್ಮಲ್ಲಿ ಮೊದಲಾಗಿ ಕೇಳೋದಾದರೆ, ನಿಮ್ಮ ಅಂಗಡಿಗೆ ಸ್ವತಃ ತಮಗೂ ಕೂಡ ಒಂದು ಅಂಗಡಿ ಇದೆ, ಚಿನ್ನದ ಅಂಗಡಿ. ಸೊ ಹಾಗಾಗಿ ತಮ್ಮಿಂದಲೇ ಪ್ರಾರಂಭ ಮಾಡೋಣ. ಬೆಲೆ ಏರಿಕೆ ಆಗ್ತಾ ಇದೆ ಒಂದು ಕಡೆ ಚಿನ್ನ ಮತ್ತು ಬೆಳ್ಳಿ ವಿಚಾರ. ಈ ಬೆಲೆ ಏರಿಕೆ ಆಗಿರೋದ್ರಿಂದ ಅಂಗಡಿಗೆ ಬರುವಂತಹ ಗ್ರಾಹಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ, ಅಥವಾ ಬೆಲೆ ಏರಿಕೆ ಆಗ್ತಾ ಇದೆ, ನಾಳೆ ಇನ್ನೂ ಜಾಸ್ತಿ ಆಗ್ಬೋದು, ಬರೋ ತಿಂಗಳು ಇನ್ನೂ ಜಾಸ್ತಿ ಆಗ್ಬೋದು ಅಂತ ಹೇಳಿ ಈಗಲೇ ಖರೀದಿ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ ತಮ್ಮ ಅಂಗಡಿ ಕಡೆ? ಯಾವ ಥರ ಗ್ರಾಹಕರ ರೆಸ್ಪಾನ್ಸ್ ಇದೆ ಅಂತ ಹೇಳಿ ಪ್ರೆಸೆಂಟ್?
ನೋಡಿ, ಈಗ ಬೆಲೆ ಏರಿಕೆಯಿಂದ ಕೆಲವರಿಗೆ ತುಂಬ ಮನಸ್ಸಲ್ಲಿ ಸ್ವಲ್ಪ ಬೇಸರವೂ ಇದೆ.
ಹ್ಮ್ ಹ್ಮ್
ಆದರೆ ಬರುವ ಕಸ್ಟಮರ್ಸ್ ಕಮ್ಮಿ ಆಗಲಿಲ್ಲ, ತಗೊಳ್ಳುವ ಕ್ವಾಂಟಿಟಿ ಕಡಿಮೆ ಆಗಿದೆ.
ಹ್ಮ್
ಅಂದರೆ ಅವರು ವ್ಯಾಲ್ಯೂ ಬೇಸ್ಡಲ್ಲಿ ತಗೊಳ್ತಾರೆ.
ಓ ಹೋ
ಈಗ ಸಪೋಸ್ ಅವರ ಬಜೆಟ್ ಎಷ್ಟಿತ್ತ, ಆ ಅದರಲ್ಲಿ ಎಷ್ಟು ಬಂಗಾರ ಬರ್ತದೆ ಅಷ್ಟು, ಅದರಲ್ಲಿ ಎಷ್ಟು ಬೆಳ್ಳಿ ಬರ್ತದೆ ಅಷ್ಟು ತಗೊಳ್ತಾರೆ.
ಹ್ಮ್ ಬಜೆಟ್ ಅಷ್ಟೇ ಇರುತ್ತೆ ಅವ್ರದ್ದು. ಹ್ಮ್ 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 ಹ್ಮ್
ಅಂದರೆ ಮುಂಚಿನಾಗೆ ನಾವು ಇಷ್ಟು ಇಷ್ಟು ಗ್ರಾಮ್ ಇಷ್ಟು ಕೆ ಜಿ ಬೆಳ್ಳಿ ಅಂತೇಳಿ ಕೊಡೋದಿತ್ತು, ಅದನ್ನು ಯಾರು ಈಗ ಪರ್ಚೇಸ್ ಮಾಡ್ತಾ ಇಲ್ಲ.
ಹ್ಮ್
ಬಟ್ ಆ ಟೋಟಲ್ ಅವರ ಜೋ ಬಜೆಟ್ ಇದ್ದದ್ದು ಆ ಬಜೆಟಿಗೆ ಸರಿಯಾಗಿ ಅವರು ಪರ್ಚೇಸ್ ಮಾಡ್ತಾ ಇದ್ದಾರೆ.
ಹ್ಮ್
ಮತ್ತು ಬಂಗಾರ ಆಗಲಿ ಬೆಳ್ಳಿ ಆಗಲಿ ಖರೀದಿ ಮಾಡೋದು ಇನ್ನೂ ನೂರು ವರ್ಷ ಆದರೂ ಕಡಿಮೆ ಆಗೋದಿಲ್ಲ. ಅಂದರೆ ಅದಂದರೆ ಅದು ಅದು ಬೇಕೇ ಬೇಕು.
ಓಕೆ.
ನಮ್ಮದು ಒಂದು ಸೊಸೈಟಿಯ ಒಂದು ನಾರ್ಮ್ಸ್ ಅದು, ಯಾವುದು ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡುವಂಥದ್ದು, ಅದು ಯಾವುದೊಂದು ಒಕೇಶನಿಗೆ ಬೇಕೇ ಬೇಕಾಗ್ತದೆ.
ಹ್ಮ್ ಹ್ಮ್
ಬಟ್ ಒಂದು ಸ್ವಲ್ಪ ಸಮಯ ಈಗೊಂದು ಈಗೊಂದು ಈ ಎರಡು ವರ್ಷ ಸ್ವಲ್ಪ ಕ್ಲೌಡ್ ಇರ್ಬೋದು, ಅಂದರೆ ಸ್ವಲ್ಪ ಕಡಿಮೆ ಆಗ್ಬೋದು ಕ್ವಾಂಟಿಟಿ ವೈಸ್.
ಹ್ಮ್ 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 ಹ್ಮ್
ಬಟ್ ಪುನಃ ಅದು ರಿವೈವ್ ಆಗ್ತದೆ ಅಂಥೇಳಿ ನಮ್ಮ ಒಂದು ಭರವಸೆ ಉಂಟು ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಜನರು ಪರ್ಚೇಸ್ ಮಾಡೋದು ಕಡಿಮೆ ಮಾಡ್ತಾ ಇಲ್ಲ, ಅಂದರೆ ಕ್ವಾಂಟಿಟಿ ವೈಸ್ ಕಡಿಮೆ ಆಗಿದೆ.
ಹ್ಮ್
ಅವರ ಬಜೆಟನ್ನು ಸ್ಟಿಲ್ ಅವರು ಆ ಜ್ಯುವೆಲ್ರಿ ಇದಕ್ಕೆ ಅಲೋಕೇಟ್ ಮಾಡ್ತಾ ಇದ್ದಾರೆ. ಸೊ ಕೆಲವರು ಏನು ಮಾಡ್ತಿದ್ದಾರೆ ಈಗ ಸ್ವಲ್ಪ ಅವರು ಇ ಟಿ ಎಫ್ಸಲ್ಲಿ ಹಾಕ್ತಾ ಇದ್ದಾರೆ, Gold ಇ ಟಿ ಎಫ್ಸಲ್ಲಿ ಹಾಕ್ತಾರೆ, Silver ಇ ಟಿ ಎಫ್ಸಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಶೇರ್ ಮಾರ್ಕೆಟಿಗೆ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಆ ಕಾರಣದಿಂದ ಸ್ವಲ್ಪ ಎಮೋ ಈ ಇನ್ವೆಸ್ಟ್ಮೆಂಟ್ಸ್ ಈ ಈ Gold ಮತ್ತು ಪೇಪರ್ Gold ಮತ್ತು ಪೇಪರ್ Silver ಮೇಲೆ ಬಂದಿದೆ, ಕಮಾಡಿಟೀಸ್ ಮೇಲೆ ಬಂದಿದೆ.
ಹ್ಮ್
ಸೊ ಅದರಿಂದ ಸ್ವಲ್ಪ ಬೆಲೆ ಏರಿಕೆ ಕೂಡ, ಅದರಿಂದ ಕೂಡ ಸ್ವಲ್ಪ ಡಿಮಾಂಡ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಈಗ ನೋಡಿದರೆ ಶೇರ್ ಮಾರ್ಕೆಟ್ ಈಗ ಈ ವರ್ಷ ಎರಡು ಒಂದು ಒಂದು ಸಾಧಾರಣ ಒಂದು ವರ್ಷ ಏನು ಪರ್ಫಾರ್ಮ್ ಮಾಡಲಿಲ್ಲ.
ಹ್ಮ್
ನಂಗೆ ಕಾಣ್ತದೆ ಮುಂಚೆ ಎಲ್ಲ ಹದಿನೈದು ಇಪ್ಪತ್ತು ಪರ್ಸೆಂಟ್ ಆ್ಯನ್ಯುವಲ್ ಕೊಡ್ತಾ ಇದ್ದದ್ದು, ಈ ವರ್ಷ ಎರಡು ಮೂರು ಪರ್ಸೆಂಟ್ ಮಾತ್ರ ಕೊಡ್ತಾ ಇದೆ. ಸೊ ಹಾಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ನಿಮಗೆ ಅದು ಶಿಫ್ಟ್ ಆಗಿದೆ.
ಓಕೆ. ಹ್ಮ್ ಹ್ಮ್
ಸೊ ನಮ್ಮ ಪ್ರಕಾರ ಇದು ಇನ್ನು ಸ್ವಲ್ಪ ಸಮಯ ಈ ಸ್ಟೆಬಿಲೈಸ್ ಆಗುವ ತನಕ, ಜಿಯೋ ಪೊಲಿಟಿಕಲ್ ಪ್ರಾಬ್ಲಮ್ಸ್ ಸ್ಟೆಬಿಲೈಸ್ ಆಗುವ ತನಕ ಈ ಪ್ರಾಬ್ಲಮ್ಸ್ ಇದ್ದೇ ಇರ್ತದೆ.
ಹ್ಮ್ ಹ್ಮ್
ಮತ್ತು ಈಗೇನಾಗಿದೆ, ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಈಗ ಬಂಗಾರ ಬೈ ಮಾಡ್ತಾ ಇದೆ.
ಹ್ಮ್
ಸೊ ಜ್ಯುವೆಲ್ಲರಿದ್ದು ಪಾರ್ಟ್ ಈಗ ತುಂಬ ಸಣ್ಣದಾಗಿದೆ, ಜ್ಯುವೆಲ್ಲರಿದ್ದು ಪಾರ್ಟ್ ಸಣ್ಣದಾಗಿದೆ. ಈಗ ಕಮಾಡಿಟಿ ಅಂದರೆ ಇನ್ವೆಸ್ಟ್ಮೆಂಟ್ ಪಾರ್ಟ್ ದೊಡ್ಡದಾಗಿದೆ.
ಹ್ಮ್ ಓಕೆ.
ಅದರಿಂದ ಈಗ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ನವರೀಗ ಅವರ ವ್ಯಾಲ್ಯೂ ಪ್ರೊಟೆಕ್ಟ್ ಮಾಡಲಿಕ್ಕೆ, ಅಂದರೆ ಅವರ ಕರೆನ್ಸಿಗೆ ಬೆಲೆ ಇಲ್ಲ ಈಗ, ಕರೆನ್ಸಿಗೆ ಬೆಲೆ ಇಲ್ಲದ ಕಾರಣ Gold ಮತ್ತು ಈ ಕಮಾಡಿಟೀಸ್ ಮೇಲೆ ಅವರು ಹಣ ಹಾಕ್ತಾರೆ.
ಹ್ಮ್
ಸೊ ಇದು ಸ್ವಲ್ಪ ಟೆಂಪ್ರರಿ ಆಗಿರ್ತದೆ.
ಹ್ಮ್ ಹ್ಮ್
ಆದರೆ ಈಗ ನೋಡಿ, ಈ ಬೆಳ್ಳಿ ಈ ಸಲ ಸಹ ಆಲ್ಮೋಸ್ಟ್ ನಿಮಗೆ two hundred two hundred twenty percent ಜಾಸ್ತಿ ಆಗಿದೆ, ಬಂಗಾರ ಸಹ ಸೆವೆಂಟಿ ಫೈವ್ ಪರ್ಸೆಂಟ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಇದು abnormal rise.
ಹ್ಮ್ ಹ್ಮ್
So normally inflation ಪ್ರಕಾರ ಯಾವಾಗಲೂ ಎಂಟರಿಂದ ಹದ್ ಹನ್ನೆರಡು ಪರ್ಸೆಂಟ್ ತನಕ ಅದು ಇನ್ಕ್ರೀಸ್ ಆಗುವಂಥದ್ದು ಪ್ರತಿ ವರ್ಷ, ಅದೊಂದು ಒಂದು ಪ್ಯಾ ಸ್ಟ್ಯಾಂಡರ್ಡ್ ಪ್ಯಾಟರ್ನ್ ಇತ್ತು. ಈ ವರ್ಷ ಮಾತ್ರ ಅಬ್ನಾರ್ಮಲ್ ಆಗಿ ರೈಸ್ ಆಗಿದೆ.
ಹ್ಮ್ ಹ್ಮ್
ಸೊ ಇದು ಸಸ್ಟೈನ್ ಆಗುವಂಥದ್ದಲ್ಲ ರೇಟ್, ಸ್ವಲ್ಪ ಕರೆಕ್ಷನ್ಸ್ ಆಗ್ಬೋದು.
ಹ್ಮ್ ಹ್ಮ್
ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ರೈಸ್ ಆದದ್ದು ಒಂದು ಹಂಡ್ರೆಡ್ ಪರ್ಸೆಂಟ್ ಆದರೂ ಇನ್ನು ಕಡಿಮೆ ಬರ್ಬೋದು, ಅಂದರೆ ಫಿಫ್ಟಿ ಪರ್ಸೆಂಟ್ ಆದರೂ ಕಡಿಮೆ ಬರ್ಬೋದು ಅಂತೇಳಿ ನಮಗೆ ಒಂದು ಮನಸ್ಸಲ್ಲಿ ಬಾ ಒಂದು ವಿಚಾರ ಬರ್ತದೆ. ಸೊ ಸ್ವಲ್ಪ ಕರೆಕ್ಷನ್ಸ್ ಆಗ್ತದೆ, ಸ್ವಲ್ಪ ಕರೆಕ್ಷನ್ ಆಗಲೂ ಬೇಕು. ಅಂದರೆ ಇದು ಅಬ್ನಾರ್ಮಲ್ ರೈಸ್ ಇದು. ಮತ್ತು ಈಗೇನಾಗ್ತದೆ, ಬಂಗಾರ ಮತ್ತು ಬೆಳ್ಳಿ ಇವತ್ತು ಎಲ್ಲರ ಪ್ರಪೊಸಿಷನ್ ಅಲ್ಲ, ಅಂದರೆ ರಿಸ್ಕ್ ಜಾಸ್ತಿ ಆಗಿದೆ. ಸೊ ಇದೆಲ್ಲ ಆಗುವಾಗ ಇದು ಎಲ್ಲಿಗೆ ಹೋಗಿ ನಿಲ್ತಂತೇಳಿ ನಮಗೆ ನಮ್ಗೆ ಕೂಡ ಅರ್ಥ ಆಗ್ತಾ ಇಲ್ಲ. ಸೊ ಕರೆಕ್ಷನ್ಸ್ ಆಗಬೇಕಂತೇಳಿ ನಮ್ಮ ಒಂದು ಇದಿದೆ, ಯಾವುದು ಪ್ರಿಡಿಕ್ಷನ್ ಇದೆ. ಹಾಗೆ.
ಓಕೆ ನರಸಿಂಹ ಸರ್, ಈಗ ಈ ಮೊನ್ನೆ ಕೆಲವೊಂದು ವೇದಿಕೆಯಲ್ಲಿ ಹಾಸ್ಯವನ್ನು ಕೇಳ್ತಾ ಇದೆ. ಅಂದ್ರೆ ಈಗ ಈಗಿನ ಕಾಲದಲ್ಲಿ ಗಂಡಸರು ತಮ್ಮ ಹೆಂಡತಿನ ಚಿನ್ನ ಅಂತ ಕರೆಯೋದಕ್ಕೂ ಕೂಡ ಹೆದರ್ತಾರೆ, ಏನಾದ್ರೂ ಚಿನ್ನ ಕೇಳಿದ್ರೆ ಎಲ್ಲಿಂದ ಕೊಡೋದು ಅಂತ ಹೇಳಿ ಆ ರೇಂಜಿಗೆ ಆಗೋಗಿದೆ. ಅಂದ್ರೆ ಹೆಸರಲ್ಲೂ ಕೂಡ ಹೆಸರಿಡಿದು ಕರೆಯೋಂಗಿಲ್ಲ. ಸೊ ತಾವು ನೋಡಿರೋ ಹಾಗೆ ಚಿನ್ನದ ಬೆಲೆ ವಿಪರೀತವಾಗಿ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗೋದಕ್ಕೆ ಇನ್ನು ತುಂಬಾ ಸಮಯ ತೆಗೆದುಕೊಳ್ಳುತ್ತೆ ಅನ್ನುವಂಥ ವಿಚಾರವನ್ನು ಅವರು ಕೂಡ ಮೆನ್ಷನ್ ಮಾಡಿದ್ರು ಪ್ರಶಾಂತ್ ಸರ್. ಬಟ್ ತಾವು ಕಂಡಿರೋ ಪ್ರಕಾರ ದಿನದಿಂದ ದಿನಕ್ಕೆ ಪ್ರೈಸ್ ಜಾಸ್ತಿ ಆಗ್ತದೆ, ದಿನದಿಂದ ದಿನಕ್ಕೆ ಅನ್ನುವಂಥದ್ರ ಬದಲಾಗಿ ಗಂಟೆಯಿಂದ ಗಂಟೆಗೂ ಕೂಡ ಬದಲಾವಣೆಗಳಾಗ್ತಾ ಇದೆ. ಪ್ರತಿಯೊಂದು ದಿನದ ಈ ಬೆಳಗ್ಗೆ ನಾವು ಒಂದು ಪ್ರೈಸನ್ನು ನೋಡಿದರೆ ಸಂಜೆ ಆಗುವಾಗ ಬದಲಾವಣೆಗಳು ಜಾಸ್ತಿ ಆಗ್ತದೆ. ಈ ರೇಂಜಿಗೆ ಪ್ರೈಸ್ ಜಾಸ್ತಿ ಆಗೋದಕ್ಕೆ ಪರ್ಟಿಕ್ಯುಲರ್ಲಿ ರೀಸನ್ ಅನ್ನುವಂಥದ್ದನ್ನು ತಾವೇನಾದರೂ ಕಂಡುಕೊಂಡಿರೋ ಪ್ರಕಾರ?
ತಾವು ನೋಡಿದಾಗೆ ಎರಡು ವರ್ಷದಲ್ಲಿ ನಾವು ಬಂಗಾರ ಹಾಗೂ ಬೆಳ್ಳಿಯ ಒಂದು ಮಾರೋ ಅದು ಪ್ರೈಸ್ ಜಾಸ್ತಿಯಾಗಿ ನೋಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ, ಇತ್ತೀಚೆಗೆ ಒಂದು ಆರು ತಿಂಗಳು ಏಳು ತಿಂಗಳಿಂದ ಅತಿಯಾಗಿ ಒಂದು ಅಲ್ಲೋಲ ಕಲ್ಲೋಲವಾಗಿದೆ ಈ ಬಂಗಾರ ಮತ್ತು ಬೆಳ್ಳಿಯ ಕ್ರಯದಲ್ಲಿ. ಇದಕ್ಕೆ ಮುಖ್ಯ ಕಾರಣ ಹೇಳಿದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಂತ ಹೇಳಿದರೆ ಈ ಟ್ರಂಪ್ನ ವಿಷಯದಿಂದ ಅವ್ರು ದಿನದ ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ದಿನದ ಒಂದು ವಿಷಯ ಮಾತಾಡ್ತಾ ಇದ್ದಾರೆ. ಈಗ ಗ್ರೀನ್ಲ್ಯಾಂಡ್ ಬೇಕಂತ ಹೇಳ್ತಾ ಇದ್ದಾರೆ, ಮೊನ್ನೆ ವೆನೆಜುವೆಲಾಗೆ ಕ್ಯಾಪ್ಚರ್ ಮಾಡಿದರು. ಆಗೇನಾಗುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆದರಿಕೆ ಶುರುವಾಗುತ್ತೆ ಎಲ್ಲ ರಾಷ್ಟ್ರಗಳಿಗೆ. ಒಂದು ಕಡೆಯಿಂದ ಡಾಲರ್ ವೀಕ್ ಆಗ್ತಾ ಇದೆ, ಇನ್ನೊಂದು ಕಡೆಯಿಂದ ಜಾಪನೀಸ್ ಬಾಂಡ್ ವೀಕ್ ಆಗ್ತಾ ಇದೆ. ಇದೆಲ್ಲ ಆಗುವಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಯಾವಾಗಲೂ ಎಂಥಲೋ ಅಲ್ಲೋಲ ಕಲ್ಲವಾದರೆ ಅವರು ಫಸ್ಟ್ ಪ್ರಥಮವಾಗಿ ಬಂಗಾರವನ್ನು ಹೋಲ್ಡ್ ಮಾಡ್ತಾರೆ. ಅವರ ಒಂದೇ ಹೇಳಿದ್ರೆ ಅದು ಸೇಫ್ ಅಂತೇಳಿ, they hold the gold, ಅದು ನ್ಯೂಟ್ರಲ್ ಕರೆನ್ಸಿ, ಅದಕ್ಕೆ ಏನು ಪ್ರಾಬ್ಲಮ್ ಯಾವ್ದು ಯಾವಾಗಲೂ ತಾಪತ್ರ ಇಲ್ಲ ಅಂತೇಳಿ they go for gold.
neutral currency,
So ಹಾಗಾಗಿ ಈಗ ಫೆಡ್ರಲ್ ರಿಸರ್ವ್ ಆಗಲಿ, ಸೆಂಟ್ರಲ್ ಬ್ಯಾಂಕ್ ಆಗಿ ಅವರು ಎಲ್ಲರೂ ಈಗ ಗೋಲ್ಡನ್ನು ಹೋಲ್ಡ್ ಮಾಡ್ತಾ ಇದ್ದಾರೆ. ಆದ ಕಾರಣ the gold price is going up. It is not a natural phenomena. ಅದು ಹೋಗುವಂಥದ್ದು ವಿಷಯ ಅಲ್ಲ, ಅದು ಅಷ್ಟು ಬೇಗ ಹೋಗಲಿಕ್ಕೆ ಸಾಧ್ಯ ಆಗುವಂಥ ವಿಷಯ. Because of this artificial ಈ ಇಂಟರ್ನ್ಯಾಷನಲ್ ಪ್ರಾಬ್ಲಮಿಂದ ಈಗ ನಾಳೆ ಡಾವೋಸಿಗೆ ಟ್ರಂಪ್ ಬರ್ತಾರೆ, ಇವತ್ತು ಬರ್ತಾ ಇದ್ದಾರೆ ಕಾಣಬೇಕು. ಅವ್ರದ್ದು ಅಲ್ಲಿ ಏನು ಉತ್ತರ ಆಗ್ತಾ ಉಂಟು, ಈ ಯುರೋಪಿಯನ್ ಯೂನಿಯನ್ನವರು ಅವರ ಮೇಲೆ ಪುನಃ ಟ್ಯಾಕ್ಸ್ ಆಗ್ತಾ ಇದ್ದಾನೆ, ಅವರು ಇವರನ್ನು ಹೇಗೆ ಟ್ರಂಪ್ನ ಎದುರಿಸ್ತಾರೆ, ಇದೆಲ್ಲವೂ ಈ ಗೋಲ್ಡ್ ಮೇಲೆ ಪ್ರಭಾವ ಬೀಳ್ತದೆ. ಅದು ಅಲ್ಲದೆ ಈ ವರ್ಷ ಸಾಧಾರಣವಾಗಿ ನೀವು ಒಂದು ನಲವತ್ತು ವರ್ಷ ನೋಡಿದ್ರೆ ಗೋಲ್ಡ್ ರಿಟರ್ನ್ ಸಿಗೋದು ಏಯ್ಟ್ ಟು ನೈನ್ ಪರ್ಸೆಂಟ್.
ವರ್ಷಕ್ಕೆ ಅವ್ರು ಹೇಳಿದಾಗೆ.
Inflation.
ಆದರೆ ಇತ್ತೀಚೆಗೆ gold has given seventy percent returns and silver has given two hundred percent returns, which is unusual in the history of silver and gold.
Okay
ಅದಕ್ಕೆ ಸಿಲ್ವರಿಗೆ ಮೇನ್ ಕಾರಣ ಅಂತ ಹೇಳಿದ್ರೆ, ಈ Silver ಮುಂಚೆ ಖಾಲಿ ಇದು it is used only for industrial use, ಅಷ್ಟಿರಲಿಲ್ಲ. ಈಗ ಎಂತಾಗಿದೆ, silver is used for data ಇದಕ್ಕೆ ಸಿಸ್ಟಮ್ಸ್ನವರಿಗೆ, is used in E V electrical ವೆಹಿಕಲಲ್ಲಿ, it is used in solar cells. So silver has found lot of industrial application. ಅದು ಒಂದು. ಎರಡನೇದು, there is no much of silver digging, ಅಂದರೆ ರಿಸರ್ವ್ಸ್ ಹೆಚ್ಚಾಗುವ ಡಿಗ್ಗಿಂಗ್ ಮಾಡ್ತಾ ಇಲ್ಲ, ಮತ್ತು ರೀಸೈಕ್ಲಿಂಗ್ ಬರ್ತಾ ಇಲ್ಲ Silver.
Shortage.
ಹಾಗಾಗಿ ಈ Silver ಪ್ರೈಸು ಮೇಲೆ ಹೋಗ್ತಾ ಇದೆ. ಅದು ಇದು ಅದರ Gold is more stable. ನೀವು ಪ್ರೈಸ್ ನೋಡ್ಲಿಕ್ಕೆ ಹೋದರೆ Silver is very fluctuating. ಅಂದರೆ ಮೊನ್ನೆ ಇನ್ನೂರ ನಲವತ್ತಿತ್ತು, ಸಡನ್ ಇನ್ನೂರ ಹತ್ತು ಬಂತು ಗ್ರಾಮಿಗೆ.
ಹೌದು, ಡೆಫಿನೆಟ್ಲಿ. ಓಕೆ
ಈಗ ಮೂರು ನಾಲ್ಕು ದಿವಸದಿಂದ ಪ್ರತಿದಿನ ಐದು ಪರ್ಸೆಂಟ್ ಮೇಲೆ ಹೋಗ್ತಾ ಉಂಟು. ಇವತ್ತು ಕೂಡ ಮುನ್ ನಿನ್ನೆ ಮುನ್ನೂರಿತ್ತು, ಇವತ್ತು ಮುನ್ನೂರ ಹನ್ನೆರಡು, ನಾಳೆ ಇನ್ನೂರ ಎಂಬತ್ತು ಬರ್ಬೋದು. ಸೊ ಬೆಳ್ಳಿದಲ್ಲಿ ಕ್ರಯ ಕಮ್ಮಿ ಆಗುವ ಚಾನ್ಸ್ ಜಾಸ್ತಿ ಇದೆ ಬಂಗಾರಕ್ಕಿಂತ.
ಹ್ಮ್ ಹ್ಮ್
ಆದರೆ ಟೆಂಪರರಿಗೆ it can go up to three forty also, three forty per gram ಆಗ್ಬೋದು. ಬೆಳ್ಳಿ ಆಲ್ಸೋ can, ಬಂಗಾರ can also go from a five percent more in the next one or two months, but it has to correct. ಆ ಕರೆಕ್ಷನ್ ಬರಲೇಬೇಕು. ಕರೆಕ್ಷನ್ ಬರಲಿಕ್ಕೆ ಸ್ವಲ್ಪ ಸಮಯ ತಾಗ್ಬೋದು. ಅಂದರೆ ಏನಾಗಲಿ ಮಾರ್ಚ್ ಅಥವಾ ಏಪ್ರಿಲ್ ಒಳಗೆ ಒಂದ್ಸಲಿ ಈ ಅಂತಾರಾಷ್ಟ್ರೀಯ ಈ ಪೊಲಿಟಿಕಲ್ ಅನ್ಸರ್ಟನಿಟಿ ಸರಿಯಾದ ಮೇಲೆ probably we will find the gold and silver coming down by about ten to twenty percent. That I expect.
ಈಗ ಈ ಬೆಲೆ ಏರಿಕೆಗೆ ಮೈನ್ ಆಗಿ ನಮ್ಮ ರೇರ್ ಎರ್ತ್ ಮೆಟೀರಿಯಲ್ ಅಥವಾ ಅತಿ ವಿರಳವಾಗಿ ಸಿಗುವಂಥ ಒಂದು ವಸ್ತುವನ್ನು ಭದ್ರವಾಗಿ ಇಟ್ಟುಕೊಂಡಿರುವಂಥ ಕಾರಣಕ್ಕೋಸ್ಕರ ಬೆಲೆ ಏರಿಕೆಗಳಾಗ್ತದೆ, ಕೇವಲ ಬೇಡಿಕೆಯಿಂದ ಅಲ್ಲ ಅನ್ನುವಂಥದ್ದು ಒಂದು ರೀಸನ್ಗಳು ಕೂಡ ಇದೆ.
Yes,
ಸೊ ಚೀನಾವು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕಕ್ಕೆ ನೀಡಿರುವಂಥ ಉತ್ತರ, ಅಮೆರಿಕ ಬದಲಾಗಿ ಚೀನಾದ ಮೇಲೂ ಕೂಡ ಒನ್ ಫೋರ್ಟಿ ಫೈವ್ ಅಷ್ಟು ನೂರ ನಲವತ್ತೈದು ಶೇಕಡದಷ್ಟು ಟ್ಯಾಕ್ಸನ್ನು ಹಾಕಿತ್ತು. ಬಟ್ ಅತಿ ವಿರಳವಾಗಿ ಸಿಗುವಂಥ ಕೆಲವೊಂದು ಖನಿಜ ವಸ್ತುಗಳು ಚೀನಾದಲ್ಲಿ ಇರುವಂಥ ಕಾರಣಕ್ಕೋಸ್ಕರ ಅದನ್ನು ರಫ್ತು ಮಾಡೋದಕ್ಕೆ ಮುಂದಾಗಿಲ್ಲ ಅಮೆರಿಕದ ಮೇಲೆ. ಸೊ ಆ ಸಂದರ್ಭದಲ್ಲಿ ಅಮೆರಿಕ ಅದಕ್ಕೆ ಮಣಿದು ಅವರ ಮೇಲಿರುವಂಥ ಟ್ಯಾಕ್ಸನ್ನು ನಲ ನಲವತ್ತು ಶೇಕಡಕ್ಕೆ ಇಳಿಸುವಂಥ ಪ್ರಯತ್ನವೂ ಕೂಡ ಆಯಿತು. ಸೊ ಇದರಿಂದ ಅಮೆರಿಕಕ್ಕೆ ಟಕ್ಕರ್ ಕೊಡುವಂಥ ಪ್ರಯತ್ನ ಆಯಿತು. ಬಟ್ ಭಾರತದಿಂದ ಆ ರೀತಿಯಾದಂಥ ಉತ್ತರವನ್ನು ಕೊಡೋದಕ್ಕೆ ಸಾಧ್ಯ ಇಲ್ವಾ ನರಸಿಂಹ ಸರ್ ಅಮೆರಿಕಕ್ಕೆ?
ಅಮೇರಿಕ ಒಂದು ಇವತ್ತು ಅದರ ಅದು it's a world ಒಂದು ದೊಡ್ಡದಾದ ದೇಶ, ಅದೊಂದು ಅವರ ಡಾಲರ್ ಅತಿ ಪ್ರಬಲವಾಗಿರುವ ಕಾರಣ ಅವರಿಗೆ ಒಂದು ಟಕ್ಕರ್ ಕೊಡುವಂಥದ್ದು ಅಷ್ಟು ಸುಲಭದ ವಿಷಯ ಇಲ್ಲ. ಆದರೆ ಟಕ್ಕರ್ ಕೊಡ್ಬೋದು, ಅದುವೇ ಪ್ರಾಬ್ಲಮ್ ಏನಿಲ್ಲ. ನಮ್ಮ ಸರ್ಕಾರ ಕೂಡ ಈಗ ಅಮೆರಿಕವರ ಅತಿ ಅಷ್ಟು ಸುಂಕ ಹಾಕುವಾಗ ನಾವು ಈ ಕಡೆಯಿಂದ ಯುರೋಪಿಯನ್ ಕಂಟ್ರೀಸಿಗೆ, ಈ ಕಡೆಯಿಂದ ಗಲ್ಫ್ ಕಂಟ್ರಿಗೆ ನಾವು ಎಗ್ರಿಮೆಂಟ್ ಮಾಡ್ತಾ ಇದ್ದೇವೆ. ಯಾಕಂದರೆ ಒಂದೇ ದೇಶದ ಮೇಲೆ ನಾವು ಅವಲಂಬಿಸಬಾರ್ದು ಅಂತೇಳಿ ನಾವು ಬೇರೆ ಬೇರೆ ದೇಶದ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇವೆ, ಏನು ಆಪರ್ಚುನಿಟಿಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇವೆ. ಮತ್ತು ಈ ಬಂಗಾರ ಮತ್ತು ಇದಕ್ಕೆ ಕಾರಣ ಅಂದರೆ ಯಾವಾಗ ಇಂಟ್ರೆಸ್ಟ್ ರೇಟ್, ಅಂತಾರಾಷ್ಟ್ರೀಯ ಇಂಟ್ರೆಸ್ಟ್ ಬಡ್ಡಿ ದರ ಕಮ್ಮಿ ಆಗುವಾಗ ಈ ಬುಲಿಯನ್ ಪ್ರೈಸಸ್ ಯಾವಾಗಲೂ ಮೇಲೆ ಹೋಗೋದು. ಇದೊಂದು ಅದು ಸಿಸ್ಟಮ್ ಆಗಿ ಒಂದು ಕಡೆ ಶೇರ್ ಮಾರ್ಕೆಟ್ ಕೆಳಗೆ ಬರುವಾಗ ಜನರು ಹೋಗೋದು ಬೆಳ್ಳಿ ಮತ್ತು ಬಂಗಾರಕ್ಕೆ. ಶೇರ್ ಮಾರ್ಕೆಟ್ ಎರಡು ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶೇರ್ ಮಾರ್ಕೆಟ್ ಒಳ್ಳೆ ಇತ್ತು, ಆಗ ಬೆಳ್ಳಿ ಬಂಗಾರ ಅಷ್ಟು ಹೋಗಲಿಲ್ಲ. ಇಪ್ಪತ್ನಾಲ್ಕರ ಇಪ್ಪತ್ತೈದರಲ್ಲಿ ಇಪ್ಪತ್ನಾಲ್ಕು ಮಧ್ಯದವರೆಗೆ ಇತ್ತು. ಟ್ವೆಂಟಿ ಫೋರ್ ಮಿಡ್ಡಿಂದ ಟ್ವೆಂಟಿ ಫೈವ್ ಎಂಡ್ವರೆಗೆ ಶೇರ್ ಮಾರ್ಕೆಟ್ ಕುಸಿತಾ ಬಂತು, ಒಂದು ಏರುಪೇರು ಬಂತು. ಆಗ ಈ ಬೆಳ್ಳಿಗೆ ಮತ್ತು ಬಂಗಾರಕ್ಕೆ ಒಂದು ತೇಜು ಬಂತು. ಯಾಕಂದರೆ ಅಂತಾರಾಷ್ಟ್ರೀಯವಾಗಿ ಅಲ್ಲಿ ಆಭರಣ ಯೂಸ್ ಮಾಡ್ತಾ ಇಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳ್ಳಿ ಮತ್ತು ಬಂಗಾರ ಆಭರಣವಲ್ಲ, ಅದು ಇನ್ವೆಸ್ಟ್ಮೆಂಟ್ ಆಪ್ಷನ್.
ಆಪ್ಷನ್
ಇಲ್ಲಿ ಮಾತ್ರ, ಭಾರತದಲ್ಲಿ ಮಾತ್ರ ಅದು ಆಭರಣ. ಇಲ್ಲಿ ಇನ್ವೆಸ್ಟ್ ಮಾಡಿ ತೆಗೆದಿಲ್ಲ ನಾವು, ನಾವು ಅದು ಆಭರಣ ತೆಗೆದಿದ್ದೀವಿ. ಹಾಗಾಗಿ ಅದು ನಾವು ಯಾವ ಹೊತ್ತಿಗೆ ನಾವು ಮಾರೋದಿಲ್ಲ. ನಾವು ಅಲ್ಲಿ ಯಾವ ಹೊತ್ತು ಅವ್ರು ಮಾರ್ತಾರೆ.
ಹ್ಮ್ ಹ್ಮ್
ಹಣ ಬೇಕು ಬೆಳ್ಳಿ ಮಾರ್ತಾರೆ, ಹಣ ಬೇಕು ಬಂಗಾರ ಮಾರ್ತಾರೆ. ಅಲ್ಲಿ ನಮ್ಮ ಹಾಗೆ ಆಭರಣ ಇಲ್ಲ. Ten grams, twenty grams, fifty grams bar ತೆಗಿತಾರೆ, ಅದನ್ನು ಮಾರ್ತಾರೆ. ನಮ್ಮಲ್ಲಿ ಅದಕ್ಕೆ ಸೆಂಟಿಮೆಂಟ್ಸ್ ಇದೆ. ಯಾವ ಕಷ್ಟ ಬಂದರೂ ಮನೆಯ ಬಂಗಾರ ಮಾರಬಾರ್ದು ನಾವು ಅಂತೇಳಿ ಆ ಒಂದು ಸೆಂಟಿಮೆಂಟ್. ಹಾಗಾಗಿ ನೋಡ್ಲಿಕ್ಕೆ ಹೋದರೆ ಭಾರತ ದೇಶದಲ್ಲಿ ಅತೀ ಕಡಿಮೆ ದುಡ್ಡಿನವರು ಕೊಡ್ತವ ಅತಿ ಬಡವ ಜನ ಇದ್ದರೂ ಕೂಡ ಪ್ರತಿ ಮನೆಯಲ್ಲಿ ಒಂದು ಎರಡು ಪವನ ಬಂಗಾರದ ಖಂಡಿತ ಇರುತ್ತೆ ಅಂತ ಒಂದು ನಮ್ಮದು ಆ ಸಂಸ್ಕೃತಿಯಿಂದ ನೋಡ್ಲಿಕ್ಕೆ ಹೋದರೆ ನಮ್ಮ ಇಕಾನಮಿ ವೆರಿ ಸ್ಟ್ರಾಂಗ್ ಇದೆ.
ಸ್ಟ್ರಾಂಗ್ ಇದೆ.
If you see the gold reserves ನೋಡಿ, ಯಾಕಂದರೆ ಯಾವ ಮನೆಯಲ್ಲಿ ಕೂಡ ಬೆಳ್ಳಿ ಬಂಗಾರ ಇಲ್ಲ ಮನೆಯಲ್ಲಿ ಸಾಧಾರಣವಾಗಿ.
We are more stronger than the government actually.
Than the government if you see the gold and silver reserves.
Hmm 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 Prashant sir, ಈಗ ಕೆಲವೊಂದು ಗ್ರಾಹಕರ ಸಂಶಯಗಳು ಅಂದರೆ ಅವ್ರು ಹೇಳೋ ಪ್ರಕಾರ ಈ ಚಿನ್ನದ ಜಿ ಎಸ್ ಟಿ ಬೆಲೆ ಏರಿಕೆ ಆದಂಥ ಸಂದರ್ಭದಲ್ಲಿ ಚಿನ್ನದ ಅಂಗಡಿ ಮಾಲಕರು ಅಥವಾ ವರ್ತಕರು ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡಿದ್ರು ಅಥವಾ ಮೂರು ದಿವಸಗಳ ಕಾಲ ಬಂದ್ ಮಾಡಿದ್ರು ಸರ್ಕಾರದ ವಿರುದ್ಧ ಅಂತ ಹೇಳಿ. ಬಟ್ ಚಿನ್ನದ ಬೆಲೆ ಏರಿಕೆ ಆದಂಥ ಸಂದರ್ಭದಲ್ಲಿ ಅವರಿಂದ ಯಾವುದೇ ರೀತಿಯಾದಂಥ ರಿಯಾಕ್ಷನ್ಗಳು ಬರ್ತಾ ಇಲ್ಲ. ಜಿ ಎಸ್ ಟಿ ಏರಿಕೆ ಆದಾಗ ಮಾತ್ರ ರಿಯಾಕ್ಷನ್ಗಳಿರುತ್ತೆ. I know ಅದು ಜಿ ಎಸ್ ಟಿ ಅನ್ನುವಂಥದ್ದು ಕೇಂದ್ರ ಸರ್ಕಾರಗಳು ಮಾಡುವಂಥದ್ದು, ಬಟ್ ಇದಕ್ಕೂ ಅದಕ್ಕೂ ವ್ಯತ್ಯಾಸಗಳಿದೆ ಅಂತ. ಬಟ್ ಅವರ ಪ್ರಶ್ನೆಗೆ ಉತ್ತರವನ್ನು ನೀಡೋದಾದರೆ
ನೋಡಿ, ಜಿ ಎಸ್ ಟಿ ಅಂದರೆ ಈಗ ನಾವು ಗ್ರಾಮಿಗೆ ಎಂಟು ಸಾವಿರ ರೂಪಾಯಿ ಇರುವಾಗ ಮೂರು ಪರ್ಸೆಂಟ್ ಜಿ ಎಸ್ ಟಿ ಇತ್ತು, ಅದು ಇನ್ನೂರ ನಲ್ವತ್ತು ರೂಪಾಯಿ ಆಗ್ತಿತ್ತು. ಇವತ್ತು ಹದಿನೈದು ಸಾವಿರ ರೂಪಾಯಿ ಆಗಿದೆ, ನಾನ್ನೂರೈವತ್ತು ರೂಪಾಯಿ ಆಗಿದೆ. ಸೊ ಗೌರ್ಮೆಂಟಿಗೆ ಕೂತ್ಕೊಂಡ ಕಡೆ ಇನ್ನೂರು ರೂಪಾಯಿ G S T per gram ಜಾಸ್ತಿ ಬರ್ತಾ ಇದೆ.
ಹ್ಮ್
ಸೊ ಗೌರ್ಮೆಂಟಿಗೆ ಸೈಲೆಂಟ್ ಆಗಿದೆ. ಸೊ ಗೌರ್ಮೆಂಟಿಗೆ ಏನು ಫರಕ್ ಬೀಳ್ತಾ ಇಲ್ಲ.
ಹ್ಮ್
ಸೊ ಗೌರ್ಮೆಂಟಿಗೆ ಅವರು ಕಸ್ಟಮ್ಸ್ ಡ್ಯೂಟಿ ಕಮ್ಮಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಗೌರ್ಮೆಂಟಿದು ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗ್ತಾ ಉಂಟು.
ಹ್ಮ್.